ಹಲೋ ಎವ್ರಿವನ್, ನಮ ಇತ್ತೆ ಮೂಜಿ ಜನ ಓಂಜಿ ಟ್ರಿಪ್ ಪೋಂದುಲ್ಲ. ಓಡೆ ಪಂಡ ಓಡೆ ಪೋಂದುಲ್ಲಾರು?
ದುಬೈ.
<laughs> ಅಲ್ಲಿಂದಲೂ ನಮ್ಮ ದುಬೈ ಪೋಂದುಲ್ಲ ಬಂದು. ನಮ್ಮ ದುಬೈ ಪೋಂದಿಜ್ಜ, ನಮ್ಮ ಮೂಲೆ ಒಂಜಿ ಲೋಕಲ್ ಅದು ಇಂಚೆನೆ ಒಂಚೂರು ಪೋಕ ಟ್ರಾವೆಲ್ ಮಲ್ಪುಗ ಅಂದ್. ಮಸ್ತ್ ಸಮಯ ಆದಿತ್ತು ಪ್ರೀತುಲ ಇಜ್ಜಾಣತೆ. ಸೊ ಅಂಚ ಅದು ನಮ್ಮ ಟ್ರಾವೆಲ್ ಮಲ್ಪುಗ ಬಂದು. ಅಂಚ ಯಾನು ಆರ್ವಿ ಪ್ರೀತು. ಸೊ ಲಗೇಜ್ ಮಾತ ಪಿರೌಡುಂಡು. ಸೊ ಇತ್ತೆ ಪೋಪ.
ಸ್ವಾಮಿ ಅಂಟ್ಲು.
ಆರು ದಾದ ತಿನ್ನೊಂದುಲ್ಲಾರು?
ಕುಕ್ಕರೆ.
ಇತ್ತೆ ಮಾತ ತಿಂದು ಖಾಲಿ ಅಂಪರ ಬಲ್ಲಿ. ಮಮ್ಮಿಗ್ಲ ಕೊರ್ಲೆ, ಡ್ಯಾಡಗ್ಲ ಕೊರ್ಲೆ.
ಬಾಯ್ ಕೊರ್ಲ.
ಡ್ಯಾಡ ಬಾಯ್ ಕೊರ್ಲೆ.
ಕೊಡು.
ಅಲ್ಲಿ ಇರ್ನ ಮನೆ ತೋಂದಿದ್ದಲ್ಲ, ಅಲ್ಲಿ ಕ್ಯಾಮರಾ ತೂದೆ ಕೊರೋದು. Thank you. R V, R V ಆಂಬೋಡೆ.
Hotel ನಾಡದು.
ಆಂಬೋಡೆ. ಪ್ರೀತಿ ತೆಂಕ್ಲೇನು ಹಳ್ಳಿ ಮನೆಗ್ಲ ತಂಪು ಒಂದುಲ್ಲೇರು ಮುಲ್ಪ ವನಸ್ ಮಲ್ಪಾರೆ. ಸೊ ಎಂಚಪ್ಪುಂಡು ಗೊತ್ತಿಜ್ಜಿ ಹಳ್ಳಿ ಮನೆತ ವನಸ್. ಜೋರು ಬಡ ಒಂದುಂಡು. ಆರು ಬಾಬಾ ಬಡ ಪುಂಡೆ. ಓ ನಾ ಅರು ಚಪ್ಪಲಳ್ಳೆ ದಾದೆಯೋ ಅಂದೆ. ಮೂಲ್ ಮಾತ ಪರತ್ ತೊಟ್ಟಿಲ್ ಮಾತ ತುಲೆಗೆ ಪ್ರೀತು. ವಾವ್, ತಕ್ಕಡಿ ಮಾತ.
ದುಂಬು ಮಾತ ಯೂಸ್ ಮಂದೊಂತಿರ್ತೆ ಕಾಯಿನ್ ಬಾಕ್ಸ್ ಅವು ಮಾತ ಅವ್ಲು ಇತ್ತುಂಡು. ಸೊ ಪರತು ಮಾತ ಐಟಮ್ಸ್ ಉಂಡು ತೂಲೆ, ಅವು ಮಾತಲ ಅವ್ಲು ಇತ್ತುಂಡು. ಸೊ ತೂಯೆರೆ ಮಸ್ತ್ ಖುಷಿ ಆಂಡ್.
ಹಾಯ್, ಉಲೈ ಬರೋಲಿ. ಎಸಿತೆ ನಮ್ಮ ಫೈನಲಿ ಓಲ್ ಗೊತ್ತುಂಡೆ, ಧರ್ಮಸ್ಥಳ ಕಡತಿತ್ತು ಒಂಜಿ ಕಡತದ ಆಯ್ಬೊಕ್ಕ ಒಂಜಿ ನಮಕೊಂಜಿ ಹೋಟೆಲ್ ತಿಕ್ಕಂಡು. ಜೋರು ಬಡ ಒಂದಿತ್ತು, ಆರೋಗ್ಯ ಬಡ ಅಂತುಂಡು, ಎಂಕ್ಲ ಬಡ ಅಂತುಂಡು. ಸೊ ಅಂಚಾದ್ ಒಂಜಿ ಡಿಫ್ರೆಂಟ್ ಉಂಡು ಹೋಟೆಲ್, ಹೋಟೆಲ್ ಹಳ್ಳಿ ಮನೆ ಪಂದ್. ಮುಲ್ಪ ಎಂಚ ಪಂಡ ಫುಲ್ ಕೌಂಟರ್ ಕೌಂಟರ್ ಇಂಚ ಫುಲ್ಲು ಓಡುದ ಮಾಡುದ ಹೋಟೆಲ್. ಅಂಚನೆ ಮುಲ್ಪ ಮಸ್ತ್ ವೆರೈಟಿ ವೆರೈಟಿ ನಮ ಪಂಡ ದುಂಬುದ ಕಾಲಡ್ ನಮ ಯೂಸ್ ಮಂತೊಂದಿತ್ತಿನ ಟೆಲಿಫೋನ್ ಬೊಕ್ಕ ಮಡಕೆ, ತೊಟ್ಟಿಲ್, ಬಾಲೆ ಜೆಪ್ಪವುನ ತೊಟ್ಟಿಲ್, ಅಂಚಿಂತ ಫುಲ್ ವೆರೈಟಿ ಉಂಡು. ಆರು ಇತ್ತೆ ನಮ್ಮ ದಾದ ಆರ್ಡರ್ ಮಲ್ದ?
Lollipop.
Chicken lollipop. ನಮ್ಮ ಚಿಕನ್ ಲಾಲಿಪಾಪ್, ಬಂಗುಡೆ ಮಸಾಲ ಫ್ರೈ, ಬೂತಾಯಿ ತವಾ ಫ್ರೈ, ಬೊಕ್ಕ ರಡ್ಡ್ ಮೀಲ್ಸ್, ಬೊಕ್ಕ ಆರುಗು ಲೈಮ್ ಸೋಡಾ.
Chicken kebab lollipop.
ಇತ್ತೆ ಫಸ್ಟ್ ಟೈಮ್ ಇಡ ಬತ್ತುಪ್ಪುನಿ, ಅಂಚಾದ್ ಎಂಚ ಉಂಡು ಟೇಸ್ಟ್ ದಾದ ಗೊತ್ತಿಜ್ಜಿ. ತೂಕ ಎಂಚ ಉಂಡು ಪಂದ್. ಮನ್ಪುದುಲ್ಲೆ.
It's good for health, okay? Okay, baby. Speak, speak. All right. Come. Ice cream. Yes. Ice cream.
Hello.
ಅಲ್ಲ ಮೂಲು ಹಾಂ ಅಲ್ಲ ಬನ್ನ.
ಮುಲ್ಪ ತೂಲೆಗೆ ಏತ್ ಓಲ್ಡ್ ಬೈಕ್, ಸೈಕಲ್, ಅಜ್ಜೆರ್ನಕಲ್ನ ಸೈಕಲ್, ಟ್ರ್ಯಾಕ್ಟರ್. ಎಡ್ಡೆ ಇತ್ತುಂಡು ವನಸ್ಲ ಎಡ್ಡೆ ಇತ್ತುಂಡು, ವರ್ತ್ ದಾಲ ಅಂಚ ದಾಲ ಮಸ್ತ್ ಕಾಸ್ಟ್ಲಿ ಇಲ್ಲ ದಾಲ ಇಜ್ಜಿ. ಸೊ ಎಡ್ಡೆ ಇತ್ತುಂಡು. ಈ ವ್ಲಾಗ್ ನಾನು ಇಡೆಗೆ ಮುಗಿತೊಂದುಲ್ಲ. ನಾನು ನೆಕ್ಸ್ಟ್ ವ್ಲಾಗ್ ನಾನು ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ ನಾನು ತಿಕ್ವೆ. ಆತ್ನೇಟ ಟಾಟಾ, ಟೇಕ್ ಕೇರ್, ಬಾಯ್. ಆರು ಬಾಯ್ ಪಲ್ಲೆ, ಬಾಯ್ ಬಾಯ್.